ಮದುವೆ ಆಗಿರುವಂತಹ ಅಥವಾ ಕಟ್ಕೊಂಡಿರ್ತಕ್ಕಂತಹ ಗಂಡನಿಗೆ ಮೋಸ ಮಾಡಿ ಪರಪುರುಷನ ಹಿಂದೆ ಹೋಗುವ ಬುದ್ಧಿ ಅಥವಾ ಕಟ್ಟಿಕೊಂಡ ಗಂಡನಿಗೆ ನಿಯತ್ತನ್ನು ತೋರಿಸದೆ ನಿಯತ್ತನ್ನು ಕಳ್ಕೊಂಡು ಯಾವುದೋ ಸುಖದ ಆಸೆಗೋ ಹಣದ ಆಸೆಗೋ ಭೋಗದ ಜೀವನದ ಆಸೆಗೋ ಪರಪುರುಷನ ಹಿಂದೆ ಹೋಗುವ ಬುದ್ಧಿ ಹೆಣ್ಮಕ್ಳಿಗೆ ಮಾತ್ರ ಅಲ್ಲ, ಪರಸ್ತ್ರೀ ಹಿಂದೆ ಹೋಗುವ ಬುದ್ಧಿ ಗಂಡಸರಿಗೂ ಇದೆ. ಪರಪುರುಷನ ಹಿಂದೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಪತಿವ್ರತೆ ಅನ್ನೋ ಒಂದು ವ್ರತವನ್ನು ತಂದರು. ಮತ್ತು ಗಂಡಸಿಗೆ ಏನು ತಂದರು? ಗಂಡಸಿಗೂ ತಂದರು. ಏನು? ಏಕಪತ್ನಿ ವ್ರತಸ್ಥ. ಈ ಪದವನ್ನು ನೀವು ಕೇಳಿರ್ತೀರಾ, ಏ ಶ್ರೀರಾಮಚಂದ್ರ ಏಕಪತ್ನಿ ವ್ರತಸ್ಥನಪ್ಪ. ಈಗ ಕೃಷ್ಣನ ವಿಚಾರದಲ್ಲಿ ಹಂಗೆ ಹೇಳಲಿಕ್ಕಾಗಲ್ಲ, ಆದರೆ ಶ್ರೀರಾಮನ ವಿಚಾರದಲ್ಲಿ ಏಕಪತ್ನಿ ವ್ರತಸ್ಥಪ್ಪ, ತನ್ನ ಹೆಂಡತಿಯನ್ನು ಹೊರತುಪಡಿಸಿ ಬೇರೆ ಯಾವ ಹೆಣ್ಣನ್ನು ಆ ಕಾಮದ ದೃಷ್ಟಿಯಲ್ಲಿ ಮದುವೆ ಆಗೋದು ಆಮೇಲೆ ಮಾತು, ಸಂಬಂಧ ಇಟ್ಕೊಳ್ಳೋದು ಆಮೇಲೆ ಮಾತು, ಮನಸ್ಸಲ್ಲೂ ಇನ್ನೊಂದು ಹೆಣ್ಣಿನ ಬಗ್ಗೆ ಕೆಟ್ಟದ್ದು ಆಲೋಚನೆ ಮಾಡಲಿಲ್ಲಪ್ಪ ಅನ್ನೋ ಕಾರಣಕ್ಕೆ ನಾವು ಶ್ರೀರಾಮಚಂದ್ರನನ್ನು ಮರ್ಯಾದಾ ಪುರುಷ ಅಂತ ಕರಿತೀವಿ. ಒಬ್ಬ ಪುರುಷನ ಬದುಕಲ್ಲಿ ಒಂದು ಹೆಣ್ಣು ಅವನ ಬದುಕಲ್ಲಿ ಬಂದು ಅವನ ಬದುಕನ್ನು, ಅವನ ಬದುಕಿನ ಕತ್ತಲೆಯನ್ನು ದೂರ ಮಾಡಿ ಬೆಳಕನ್ನು ತರಬೇಕಾಗಿದ್ದು ಒಂದು ಹೆಣ್ಣುಮಗಳ ಕರ್ತವ್ಯ. ಮತ್ತೆ ಬಂದಂತಹ ಹೆಣ್ಣುಮಗಳು ತನ್ನ ಅಪ್ಪ ಅಮ್ಮ ಅಣ್ಣ ತಮ್ಮ ಬಂಧು ಬಾಂಧವರನ್ನೆಲ್ಲ ಬಿಟ್ಟು ಒಬ್ಬ ಗಂಡನನ್ನೇ ಸರ್ವಸ್ವ ಅಂದುಕೊಂಡು ಗಂಡನ ಮನೆಗೆ ಬಂದ ಆ ಹೆಣ್ಣನ್ನು ಗೌರವಾನ್ವಿತವಾಗಿ ಬಾಳಿಸಬೇಕಾದದ್ದು ಒಬ್ಬ ಪುರುಷನ ಕರ್ತವ್ಯ. ಆದರೆ ಇವತ್ತೇನಾಗಿದೆ? ಆ ಮದುವೆಯಾದ ಅಥವಾ ಮದುವೆಯಾದ ಸಮಯದಲ್ಲಿದ್ದ ಪ್ರೇಮ, ಕಾಳಜಿ, ಉತ್ಸಾಹ, ಆನಂದ, ಸಂತೋಷ ಇದು ಯಾವುದು ಕಾಲಕ್ರಮೇಣ ಇಲ್ದಂಗಾಯ್ತಲ್ಲ. ಯಾಕೆ? ಸಹಜವಾಗಿ ಒಂದು ಡೌಟ್ ಬರುತ್ತೆ. ಈಗ ಮನೆಯಲ್ಲಿರುವ ಹೆಂಡತಿ ಯಾವಾಗಲೂ ನನಗೆ ಸುಂದರವಾಗಿ ಕಾಣಲಿಕ್ಕೆ ಯಾಕೆ ನನಗಾಗ್ತಾ ಇಲ್ಲ? ಅಥವಾ ಹೆಂಡತಿ ಮದುವೆ ಆಗೋಕ್ಕಿಂತ ಮುಂಚೆ ಅವಳ ಮೇಲೆ ಏನು ಪ್ರೀತಿ ಇತ್ತು, ಪ್ರೇಮ ಇತ್ತು, ಆಸೆ ಇತ್ತು, ಆಕಾಂಕ್ಷೆ ಇತ್ತು, ಮದುವೆ ಆದಮೇಲೆ ಒಂದು ವರ್ಷ ಆದಮೇಲೆ ಯಾಕೆ ಬರ್ತಾ ಇಲ್ಲ? ಅಂದರೆ ನಾನು ಹೇಳ್ತಿರೋ ವಿಚಾರ ತುಂಬ ಇದೇನಪ್ಪ ಇದು ಅಸಹ್ಯ ಅಂತ ನಿಮ್ಗೆ ಅನ್ನಿಸ್ಬೋದು. ಈ ವಿಚಾರಗಳಲ್ಲೇ ಸಮಾಜ ನೆಮ್ಮದಿಯಾಗಿ ಬದುಕಬೇಕಾಗಿರುವುದು. ಇವುಗಳಲ್ಲಿ ಹೊಡೆದೋದ್ರೆ ಅಥವಾ ಇಂತಹ ಸಂಬಂಧಗಳ ವಿಚಾರದಲ್ಲಿ ನೀವು ಹದಗೆಡಿಸ್ಕೊಂಡ್ರೆ ಸಮಾಜ ರಕ್ತಪಾತ ಆಗ್ಬಿಡುತ್ತೆ. ಹಣಕ್ಕೋಸ್ಕರ ಎಷ್ಟು ಕೊಲೆಗಳಾಗ್ತವೆ, ಹಣಕ್ಕೋಸ್ಕರ ಏನೇನು ಜೀವನ ರಕ್ತಪಾತವಾಗುತ್ತೆ. ಈ ಹೆಣ್ಣು ಅಥವಾ ಸಂಬಂಧಗಳ ವಿಚಾರದಲ್ಲೂ ಅಷ್ಟೇ ಆಗ್ತಾ ಇದೆ. ಇದನ್ನು ಸರಿಯಾಗಿ ನಿಭಾಯಿಸ್ಲಿಕ್ಕೆ ಬರಬೇಕು ನಮಗೆ.
ಕಟ್ಕೊಂಡ ಹೆಂಡತಿಯನ್ನ ಕಾಲು ಕಸವಾಗಿ ನೋಡಿ, ಮನೆಯಲ್ಲಿ ಏನೋ ಕೆಲಸ ಮಾಡಿಕೊಂಡು ಅವಳು ಇರಬೇಕಷ್ಟೇ, ನಾನು ಹೊರಗಡೆ ಈಗ ನನಗೆ ಯಾವುದೋ ನಾಲ್ಕು ಕಾಸು ಬರ್ತಾ ಇದೆ, ನಾನೇನೋ ದೊಡ್ಡವ್ರ ಜೊತೆ ಓಡಾಡ್ತಾ ಇದ್ದೀನಿ, ಅಥವಾ ದೊಡ್ಡ ರಾಜಕಾರಣಿ ಜೊತೆನೋ, ಅಥವಾ ನನ್ನದೇ ಸ್ವಂತ ಬಿಸ್ನೆಸ್ ಇದೆ ಅಂದುಕೊಂಡು ಮನೆಯ ಹೆಂಡತಿಗೆ ಗೊತ್ತಿಲ್ಲದಂಗೆ, ತಂದೆ ತಾಯಿಗೆ ಗೊತ್ತಿಲ್ಲದಂಗೆ ನಾನು ಯಾವುದೋ ಹೆಣ್ಣಿನ ಸಹವಾಸ ಮಾಡಿ ಒಂದು ಸುಖ ಪಡ್ಕೊಳ್ಬೋದು. ಆದರೆ ಕರ್ಮದ ಮೂಟೆ, ಪಾಪದ ಮೂಟೆಯನ್ನು ಹೊತ್ತುಕೊಂಡು ಜೀವನದ ಕೊನೆಯ ಸಮಯದಲ್ಲಿ ನರಳಾಡಿ ನರಳಾಡಿ ನಿಮ್ಮ ಜೀವನವನ್ನು ನೀವು ಕಳಿಬೇಕಾಗುತ್ತೆ. ಯಾವ ಸುಖಕ್ಕೋಸ್ಕರ ಕಟ್ಕೊಂಡಿರೋ ಹೆಂಡತಿಗೆ ದ್ರೋಹ ಮಾಡ್ತಿದ್ದೀರಿ? ಎಲ್ಲರೂ ಅಂತ ಹೇಳ್ತಾ ಇಲ್ಲ. ಈ ಶಿಕ್ಷಣವನ್ನು ನಾವು ಮಕ್ಕಳಿಗೆ ಕೊಡಬೇಕು. ನೋಡಪ್ಪ, ನಿನ್ನ ತಂದೆ ತಾಯಿಯನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀಯೋ, ಬಂದಿರೋ ಹೆಣ್ಮಗಳನ್ನು ನೀನು ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಬೇಕು. ಚೆನ್ನಾಗಿ ನೋಡ್ಕೊಳ್ಳೋದು ಅಂದರೆ ಅವಳು ಕೇಳಿದ್ನೆಲ್ಲ ತಂದು ಕೊಡು ಅಂತ ಅಲ್ಲ. ಅವಳು ನಿನ್ನ ಮೇಲಿಟ್ಟಿರುವ ನಂಬಿಕೆಯನ್ನು ನೀನು ಯಾವತ್ತೂ ಹಾಳು ಮಾಡ್ಕೊಳ್ಬಾರ್ದು. ನಿನ್ನ ಹೆಂಡತಿಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಹೆಣ್ಣು ಮಗಳನ್ನು ನೀನು ಜಗನ್ಮಾತೆ, ಸಹೋದರಿ, ನನ್ನ ತಾಯಿ ಅನ್ನೋ ದೃಷ್ಟಿಕೋನದಲ್ಲಿ ನೋಡಬೇಕು. ಹೀಗೆ ನೋಡುವ ಬುದ್ಧಿ ಎಲ್ಲಿಯವರೆಗೂ ಸಮಾಜದಲ್ಲಿರುವ ಪುರುಷರಿಗೆ, ಸಮಾಜದಲ್ಲಿರುವ ಗಂಡಸರಿಗೆ ಬರುವುದಿಲ್ಲವೋ ಅಲ್ಲಿಯವರೆಗೂ ಕೂಡ ಹೆಣ್ಣು ಅತ್ಯಾಚಾರಕ್ಕೊಳಗಾಗುತ್ತಲೇ ಇರ್ತಾಳೆ, ಹೆಂಡತಿ ಗಂಡನ ಈ ಅಕ್ರಮ ಸಂಬಂಧಗಳಿಗೆ ನಲುಗ್ತಾನೆ ಇರ್ತಾಳೆ, ಕೇಸ್ ಆಗ್ತಾನೆ ಇರ್ತವೆ, ಕೋರ್ಟ್ ನಡೀತಾನೆ ಇರ್ತವೆ. ಹಾಗಾಗಿ ಇಲ್ಲಿ ಏಕಪತ್ನಿ ವ್ರತಸ್ಥ, ನನ್ನ ಹೆಂಡತಿಯನ್ನು ಹೊರತುಪಡಿಸಿ ಬೇರೆ ಎಲ್ಲ ಹೆಣ್ಣು ಮಕ್ಕಳು ನನಗೆ ತಾಯಿಯ ಸಮಾನ, ಸಹೋದರಿಯ ಸಮಾನ, ಜಗನ್ಮಾತೆ. ಆ ಹೆಣ್ಣು ಮಕ್ಕಳೇ ಲಕ್ಷ್ಮಿ, ಆ ಹೆಣ್ಣು ಮಕ್ಕಳೆಲ್ಲ ದೇವತೆಗಳ ಸಮಾನ ಅಂದಾಗ ನನಗೆ ಆ ಕಾಮ ವಾಸನೆ ಅಲ್ಲಿ ಬರೋದಿಲ್ಲ. ಹಾಗೆ ಬದುಕಬೇಕು. ಅಯ್ಯೋ ಉಪ್ಪು ಖಾರ ತಿನ್ನು ಮೈ ಸರ್, ಏನೋ ತಪ್ಪು ನಡೆದು ಬಿಡುತ್ತೆ, ಏನು ಮಾಡೋದು? ತಪ್ಪು ನಡೆದು ಬಿಡುತ್ತೆ ಅಂತ ಈಸಿಯಾಗಿ ಹೇಳ್ತೀರಾ, ಆದರೆ ಅದಾದ ಮೇಲೆ ಅನುಭವಿಸುವ ನೋವುಗಳಿಗೆ ಯಾಕೆ ನೀವು ಸುಮ್ಮನೆ ನರಳಾಡ್ತೀರಿ? ಹಂಗಾಗುವುದು ಬೇಡ ಅಂತ. ತಪ್ಪಾಗಲ್ವಾ? ಆಗುತ್ತವೆ. ಆದರೆ ತಿದ್ದುಕೊಂಡವ್ರು ಎಷ್ಟು ಜನ? ಅದಕ್ಕೆ ನಾವು ಆಸ್ಪದ ಮಾಡಿ ಕೊಡಬಾರ್ದು. ನಾವು ಕಟ್ಕೊಂಡಿರೋ ಹೆಣ್ಣು ಮಕ್ಕಳು ಆ ಮನೆಯನ್ನು ಬಿಟ್ಟು ಬಂದಿದ್ದಾರೆ, ನಂಬಿಕೊಂಡು ಬಂದಿದ್ದಾರೆ. ನಾವು ಏಕಪತ್ನಿ ವ್ರತಸ್ಥರಾಗಿ ಬದುಕಬೇಕು. ಈ ನೆಲದ ಸಂಸ್ಕಾರ ಅದು. ನೀವು ಯಾವುದೇ ಪಕ್ಷದರಾಗಿರಿ, ನಮ್ಮ ಧರ್ಮ ಹೇಳುತ್ತೆ ಏಕಪತ್ನಿ ವ್ರತಸ್ಥ ಅಥವಾ ಒಬ್ಬಳೇ ಪತ್ನಿಯನ್ನು ನೀನು ಚೆನ್ನಾಗಿ ಬಾಳಿಸುವುದೇ ಆದರೆ, ಬಾಳಿಸಿದ್ದೇ ಆದರೆ ನಿನಗೆ ಸ್ವರ್ಗದಲ್ಲಿ ಜಾಗವಿದೆ ಅಂತ.
ಹಾಗಾಗಿ ಕಟ್ಟಿಕೊಂಡ ಹೆಂಡತಿ ನ್ಯಾಯದ ದಾರಿಯಲ್ಲಿದ್ದೂ ಕೂಡ ಅವಳ ಕಣ್ಣಲ್ಲಿ ನೀವು ನೀರು ಹಾಕಿಸ್ತೀರಾ ಅನ್ನೋದಾದರೆ, ನೀವೆಂಥವರಾಗಿದ್ರೂ ಕೂಡ ನೀವು ಒಂದೋ ಬದುಕಿದ್ದಾಗಲೂ ನರಕ ನೋಡ್ತೀರಾ, ಸಾತ್ತಾದ ಮೇಲೂ ಇಹಲೋಕ ಪರಲೋಕ ಎರಡೂ ಲೋಕ ಜನ್ಮ ಜನ್ಮಾಂತರಕ್ಕೂ ನೀವು ನರಕ ನೋಡ್ತೀರಾ. ನೀವು ಮಾಡಿದ ತಪ್ಪಿನಿಂದ ಅನ್ನೋದಕ್ಕಿಂತ ನೀವು ಕೊಟ್ರಲ್ಲ ನೋವು, ಆ ನೋವಿನಿಂದ ಅವ್ರ ಕಣ್ಣಿಂದ ನೀರು ಜಾರ್ತಲ್ಲ, ಆ ಕಣ್ಣೀರಿಗೆ ಒಂದು ದೊಡ್ಡ ಶಕ್ತಿ ಇದೆ, ಅದು ಸುಟ್ಟಾಕ್ಬಿಡುತ್ತೆ. ಹಾಗಾಗಿ ನಾವು ಪುರುಷರಾಗಿ ಇದು ನಮ್ಮೆಲ್ಲರ ಮೇಲಿರೋ ದೊಡ್ಡ ಕರ್ತವ್ಯ, ದೊಡ್ಡ ಇದು ನಾಗರಿಕ ಸಮಾಜ. ಇವಳಾದ್ಮೇಲೆ ಇವಳು, ಇವಳಾದ್ಮೇಲೆ ಇವಳು, ಇವಳಾದ್ಮೇಲೆ ಇವಳು, ಒಳ್ಳೆ ಬಟ್ಟೆ ಬದಲಿಸ್ದಂಗೆ ಸಂಬಂಧಗಳನ್ನು ಬದಲಾಯಿಸುವುದಿದೆಯಲ್ಲ, ಅದರಿಂದ ಸಿಗ್ತಾ ಇರೋ ಸುಖ ಇದೆಯಲ್ಲ, ಅದು ಎಷ್ಟು ಹೊತ್ತು? ಲೈಂಗಿಕವಾದ ಆಸಕ್ತಿ ಅಥವಾ ಲೈಂಗಿಕವಾದ ಕಾತುರತೆ ಅಥವಾ ಲೈಂಗಿಕವಾಗಿ ಬೇಕು ಅಥವಾ ಅಂಥದ್ದೇನೋ ವಿಚಾರ ಇದೆಯಲ್ಲ, ಪ್ರಕೃತಿ ಅಥವಾ ನಮ್ಮ ಹಿರಿಯರು ಅದಕ್ಕೆ ಮದುವೆ ಅಥವಾ ಏನೋ ಒಂದು ಸಂಸ್ಕಾರಯುತವಾಗಿ ರೀತಿ ನೀತಿ ಮಾಡಿಟ್ಟಿದ್ದಾರೆ. ಅದನ್ನು ಮೀರಿಯೂ ಬೇಕು ಅನ್ನೋದು ದುರಾಸೆ, ಅಥವಾ ಎಲ್ಲವೂ ನನಗೆ ಬೇಕು ಅನ್ನೋದು ದುರಾಸೆ, ಅಥವಾ ನನ್ನದಲ್ಲದ್ದೂ ನನಗೆ ಬೇಕು ಅನ್ನೋದು ದುರಾಸೆ. ಆ ದುರಾಸೆಗಳು ನಿಮಗೆ ಚಟ್ಟವನ್ನು ಕಟ್ಟುತ್ತವೆ. ಹಾಗಾಗಿ ಅಕಸ್ಮಾತ್ ಯಾರೋ ಅಕ್ಕನ ಸಮಾನ, ತಂಗಿಯ ಸಮಾನ, ಅಥವಾ ಯಾರೋ ತಾಯಿಯ ಸಮಾನ, ಇವರ ಮೇಲೆ ನಿಮಗೆ ಅಂಥದ್ದೇನೋ ಕೆಟ್ಟ ಯೋಚನೆ ಬಂದಾಗ ನಿಮ್ಮ ಕೆನ್ನೆಗೆ ನೀವೇ ಹೊಡ್ಕೊಳ್ಳಿ, ತೂ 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 ಎಂಥ ತಪ್ಪು ಮಾಡ್ತಾ ಇದ್ದೀನಿ? ಇಲ್ಲ. ಯಾಕಂದರೆ CCTVಗಳು ನಿಮ್ಮ ಕೆಟ್ಟ ಕೆಲಸವನ್ನು ನೋಡದೇ ಇರಬಹುದು, ಕರ್ಮ ಅಂತ ಒಂದಿದೆ. CCTVಗಳು ನಿಮ್ಮ ಕೆಟ್ಟ ವಿಚಾರವನ್ನು ಸೆರೆ ಹಿಡಿದೇ ಇರಬಹುದು, ಕರ್ಮ ಸೆರೆ ಹಿಡಿದಿರುತ್ತೆ. ಆ ಕರ್ಮ ನಿಮ್ಮ ಬದುಕಿನಲ್ಲಿ ಕೊಡಬಾರದ ಕಷ್ಟವನ್ನು ಕೊಟ್ಟು ನೀವು ಮಾಡಿರೋ ತಪ್ಪುಗಳಿಗೆ ಪ್ರಾಯಶ್ಚಿತ ಮಾಡಿಸುತ್ತೆ, ಅನಿವಾರ್ಯ. ಅದನ್ನು ಪ್ರಾಯಶ್ಚಿತ ಆಗಲೇಬೇಕು. ಹಾಗಾಗಿ ಈ ಏಕಪತ್ನಿ ವ್ರತಸ್ಥ ಶ್ರೀರಾಮಚಂದ್ರ ಕಾಡಿನಲ್ಲಿದ್ದಾಗ ರಾವಣನ ತಂಗಿಯ ಸಮಾನಳಾದಂತಹ ಶೂರ್ಪನಖಿ ಬಂದು ರಾಮನ ಆ ಮೋಹಕ ರೂಪವನ್ನು ನೋಡಿ ಅಥವಾ ರಾಮನ ತೇಜಸ್ಸು ರೂಪವನ್ನು ನೋಡಿ, ಲಕ್ಷ್ಮಣನನ್ನು ನೋಡಿ, ನೀವು ನನ್ನನ್ನು ಮದುವೆ ಆಗಬೇಕು ಅಂತ ಆಸೆ ಪಡ್ತಾಳೆ, ಅದನ್ನು ಕೇಳ್ಕೊಳ್ತಾಳೆ. ರಾಮ ಹೇಳ್ತಾನೆ, ನೋಡವ್ವ, ನನ್ನ ಹೆಂಡತಿ ಸೀತೆ ಅಲ್ಲೇ ಕೂತಿದ್ದಾಳೆ ನೋಡು, ಅವಳೇ ನನ್ನ ಹೆಂಡತಿ, ನನಗಾಗಲೇ ಮದುವೆ ಆಗ್ಬಿಟ್ಟಿದೆ, ನಾನು ಏಕಪತ್ನಿ ವ್ರತಸ್ಥ.
ಹೋಗು, ನನ್ನ ತಮ್ಮ ಲಕ್ಷ್ಮಣನನ್ನು ಬೇಕಾದರೆ ನೀನು ಮದುವೆ ಆಗಬಹುದು ಅಂತ. ಲಕ್ಷ್ಮಣನನ್ನು ಹೋಗಿ ಕೇಳ್ತಾಳೆ. ಅವಳು ರಾಕ್ಷಸಿ, ಆದರೆ ಇವರನ್ನ ಮದುವೆಯಾಗಿ ಸುಖ ಅನುಭವಿಸ್ಲಿಕ್ಕೆ ಒಳ್ಳೆ ಸುಂದರಿಯ ವೇಷವನ್ನು ತೊಟ್ಟು ಬಂದಿರ್ತಾಳೆ ಶೂರ್ಪನಖಿ. ಆ ಸುಂದರಿ ವೇಷ ತೊಟ್ಟರೂ ಕೂಡ ರಾಮನ ಹೃದಯದಲ್ಲಿದ್ದ ಸೀತೆಯ ಬಗೆಗಿನ ಪ್ರೀತಿ ದೂರ ಆಗಲಿಲ್ಲ. ನಾನು ಏಕಪತ್ನಿ ವ್ರತಸ್ಥ, ನಾನು ಬೇರೆ ಹೆಣ್ಣನ್ನು ಆ ದೃಷ್ಟಿಯಲ್ಲಿ ನೋಡೋನೂ ಅಲ್ಲ, ಹಾಗಾಗಿ ಮದುವೆ ಅನ್ನೋದು ಸಾಧ್ಯವಿಲ್ಲದ ಮಾತು. ನನ್ನ ತಮ್ಮ ಲಕ್ಷ್ಮಣ ಇದ್ದಾನೆ, ಪಾಪ ಅವನ ಹೆಂಡತಿಯನ್ನು ಬಿಟ್ಟು ನಮ್ಮ ಜೊತೆಲೇ ಇದ್ದಾನೆ, ಅವನು ಬೇಕಾದರೆ ಮದುವೆ ಆಗ್ತಾನೋ ಏನೋ, ಹೋಗಿ ಕೇಳವ್ವ ಅಂತ ಹೇಳಿದಾಗ ಅಲ್ಲಿ ಹೋಗಿ ಕೇಳ್ತಾನೆ. ಅವನು ನಾನು ಮದುವೆ ಆಗಲ್ಲ ಅಂತ ಹೇಳ್ತಾನೆ. ಇಬ್ಬರೂ ಆಗಲ್ಲ ಅಂದಾಗ ಅವಳು ನಿಜ ರೂಪ ಹೊರಗಡೆ ಬರುತ್ತೆ. ನಿಮ್ಮನ್ನು ನಾನು ಬಿಡಲ್ಲ ಅನ್ನೋ ಮಟ್ಟಿಗೆ ರಾಕ್ಷಸ ರೂಪವನ್ನು ತೋರಿಸಿದಾಗ ಅವಳ ಮೂಗು ಮುಂದಲೆಯನ್ನು ಕುಯ್ದು ಕಳಿಸ್ತಾರೆ. ಅಂದರೆ ನಾನು ಏನೇ ಹೇಳ್ತಾ ಇದ್ದೀನಿ, ನಾನು ಒಂದು ಹೆಣ್ಮಗಳನ್ನು ಮದುವೆ ಆಗಬೇಕಾದ್ರೆ ನಿಮಗೆ ಎಂಥವ್ರು ಬೇಕು? ಮದುವೆ ಆಗಿ ಸುಂದರಿ ಬೇಕೋ, ಬಿಳೆ ಹುಡುಗಿ ಬೇಕೋ, ಕರೆ ಹುಡುಗಿ ಬೇಕೋ, ಮದುವೆ ಆಗಿ. ಆದರೆ ಮದುವೆ ಆದಮೇಲೆ ಪ್ಲೇಟ್ ಚೇಂಜ್ ಮಾಡೋಂಗಿಲ್ಲ. ಅರ್ಥ ಆಯ್ತಲ್ಲ? ಈಗ ಗಂಡಸು ಬೇರೆ ದಾರಿಲಿ ಹೋಗಲಿಕ್ಕೆ ಸ್ವಂತ ಹೆಂಡತಿನೂ ಕೆಲವೊಮ್ಮೆ ಕಾರಣ ಆಗ್ಬಿಡ್ತಾಳೆ. ಈಕೆ ಗಂಡನನ್ನು ಗೌರವಯುತವಾಗಿ ನಡೆಸ್ಕೊಳ್ಳಲ್ಲ, ಈಕೆ ಯಾವುದೋ ಸಂಬಂಧಕ್ಕೆ ಹೋಗಿ ಕಡೆಗೆ ಗಂಡನಿಗೂ ಅನಿಸುತ್ತೆ, ಅಯ್ಯೋ ನನಗಿಲ್ಲಿ ಸುಖ ಸಂತೋಷ ಸಿಗ್ತಿಲ್ಲ, ನಾನು ಇನ್ನೊಂದು ಕಡೆ ಹೋಗೋಣ ಬಿಡು ಅಂತ. ಹಾಗಾಗಿ ಗಂಡನ ಈ ತಪ್ಪು ದಾರಿ ಹಿಡಿಯೋ ಬುದ್ಧಿಗೆ ಕೆಲವೊಮ್ಮೆ ಹೆಂಡತಿದಿರೂ ಕಾರಣ ಆಗಿಬಿಡ್ತಾರೆ. ಹಾಗಾಗಿ ಹೆಂಡತಿ ಪತಿವ್ರತೆಯನ್ನು ನಿಯಮ ಪಾಲನೆ ಮಾಡಬೇಕು, ಗಂಡ ಏಕಪತ್ನಿ ವ್ರತಸ್ಥ ಅನ್ನೋ ನಿಯಮ ಪಾಲನೆ ಮಾಡಬೇಕು. ಇವೆರಡೂ ಆದಾಗ ಮಾತ್ರ ಜೀವನ ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ಅವಳೊಂದು ಕಡೆ ಇವನೊಂದು ಕಡೆ ಹೋದರೆ ಅದು ಸರಿ ಹೋಗ್ಲಿಕ್ಕಿಲ್ಲ ಅಂತ.